ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಆಗಿರುವ ಒಂದು ಮಹತ್ವದ ಮತ್ತು ಇಡೀ ಜಗತ್ತನ್ನೇ ಬೆರಗುಗೊಳಿಸಿದ ಬೆಳವಣಿಗೆಯ ಬಗ್ಗೆ ತಿಳಿದುಕೊಳ್ಳೋಣ. ಒಂದಾನೊಂದು ಕಾಲದಲ್ಲಿ ಬೇರೆ ದೇಶಗಳಿಂದ ಶಸ್ತ್ರಾಸ್ತ್ರಗಳನ್ನು ಖರೀದಿಸುತ್ತಿದ್ದ ಭಾರತ ಈಗ ಅದೇ ಶಸ್ತ್ರಾಸ್ತ್ರಗಳನ್ನ ಜಗತ್ತಿಗೆ ಮಾರಾಟ ಮಾಡುವ ಮಟ್ಟಕ್ಕೆ ಬೆಳೆದಿದೆ. ಆದ್ರೆ ಗೆಳೆಯರೇ, ಈಗ ಭಾರತ ತಯಾರಿಸಿರುವ ಹೊಸ ಆಯುಧವೊಂದು ಇಡೀ ರಕ್ಷಣಾ ಜಗತ್ತನ್ನ ಅಕ್ಷರಶಃ ನಡುಗಿಸಿದೆ. ಹಾಗೂ ಆ ಆಯುಧದ ಹೆಸರೇ ದುರ್ಗಾ ಟು. ಹೌದು, ಇದು ಕೇವಲ ಒಂದು ಆಯುಧವಲ್ಲ, ಭಾರತದ ಸಂಪೂರ್ಣ ಸ್ವದೇಶಿ ಲೇಸರ್ ಆಯುಧ. ಇದು ಯುದ್ಧಗಳ ಭವಿಷ್ಯವನ್ನೇ ಬದಲಾಯಿಸಬಲ್ಲ ತಂತ್ರಜ್ಞಾನ. ಇನ್ನು ಮುಂದೆ ಯುದ್ಧಗಳು ಕ್ಷಿಪಣಿಗಳ ಬದಲಿಗೆ ಬೆಳಕಿನ ಕಿರಣಗಳಿಂದ ನಡೆಯಲಿವೆ ಅನ್ನೋ ಮಾತಿದೆ. ಸೊ ಆ ಮಾತಿಗೆ ಪುಷ್ಟಿ ನೀಡುವಂತಹ ಈ ತಂತ್ರಜ್ಞಾನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ಸರಳವಾಗಿ ಮತ್ತು ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೂ ಆಯುಧಕ್ಕಾಗಿ ಹಗಲು ರಾತ್ರಿ ಶ್ರಮ ಪಟ್ಟಿರುವಂತಹ ವಿಜ್ಞಾನಿಗಳ ಗೌರವಾರ್ಥವಾಗಿ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಭಾರತದ Defence Research and Development Organisation ಅಂದ್ರೆ D R D O ಒಂದು ಅದ್ಭುತವಾದ ಸಿಸ್ಟಮ್ ಅನ್ನ ಸಿದ್ಧಪಡಿಸಿದ್ದು, ಇದು ಕಣ್ಣು ಮಿಟುಕಿಸುವಷ್ಟರಲ್ಲಿ ಎದುರಾಳಿಯ ಯಾವುದೇ ಬ್ಯಾಲಿಸ್ಟಿಕ್ ಅಥವಾ ಕ್ರೂಸ್ ಕ್ಷಿಪಣಿಯನ್ನ ಗಾಳಿಯಲ್ಲೇ ನಾಶಪಡಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಹಾಗೂ ಇದರ ಹೆಸರೇ ದುರ್ಗಾ ಟು. ದುರ್ಗಾ ಟೂನ ಫುಲ್ ಫಾರ್ಮ್ ಹೇಳುವುದಾದ್ರೆ ಇದನ್ನ ಡೈರೆಕ್ಷನಲಿ ಅನ್ರಿಸ್ಟ್ರಿಕ್ಟೆಡ್ ರೇಗನ್ ಅರೆ ಅಂತ ಕರೆಯುತ್ತಾರೆ. ಅಂದ್ರೆ ಇದು ಒಂದು ನಿರ್ದೇಶನ ರಹಿತ ಯಾವುದೇ ದಿಕ್ಕಿಗೆ ತಿರುಗಬಲ್ಲ ಲೇಸರ್ ಗನ್ ಸಿಸ್ಟಮ್ ಆಗಿದೆ. ಇದರ ಲೇಸರ್ ಕಿರಣವು ದಿಕ್ಕಿನ ನಿರ್ಬಂಧವಿಲ್ಲದೆ ಅತಿ ನಿಖರವಾಗಿದೆ ಮತ್ತು ಅತ್ಯಂತ ಭಯಾನಕ ಶಕ್ತಿಯುಳ್ಳದಾಗಿದೆ. ಈ ತಂತ್ರಜ್ಞಾನದ ಮೇಲೆ ಅಮೆರಿಕ, ಬ್ರಿಟನ್ ಮತ್ತು ಇಸ್ರೇಲ್ ಅಂತಹ ಕೆಲವೇ ಕೆಲವು ದೇಶಗಳು ಮಾತ್ರ ಕೆಲಸ ಮಾಡ್ತಾ ಇದ್ದವು. ಆದ್ರೆ ಈಗ ನಮ್ಮ ಭಾರತವು ಈ ಉನ್ನತ ಲೇಸರ್ ಕ್ಲಬ್ಗೆ ಸೇರಿಕೊಂಡಿದೆ. ಹಾಗಾದ್ರೆ ದುರ್ಗಾ ಟು ಯಾವ ರೀತಿಯಲ್ಲಿ ಕೆಲಸ ಮಾಡಬಹುದು? ಸೊ ನೋಡಿ ಗೆಳೆಯರೇ, ದುರ್ಗಾ ಟು ಒಂದು high energy direct energy weapon ಆಗಿದೆ. ಇದರ ಅರ್ಥವೇನೆಂದ್ರೆ ಇದು ರಾಕೆಟ್ ಅಥವಾ ಕ್ಷಿಪಣಿಗಳಂತೆ ಸ್ಫೋಟಗೊಳ್ಳುವುದಿಲ್ಲ, ಬದಲಿಗೆ ಇದು ಬೆಳಕಿನ ಕಿರಣಗಳಿಂದಲೇ ತನ್ನ ಗುರಿಗಳನ್ನ ಸುಟ್ಟು ನಾಶಪಡಿಸುತ್ತದೆ. ಒಂದೇ ಒಂದು ಬಟನ್ ಒತ್ತಿದ್ರೆ ಸಾಕು, ಈ ಆಯುಧವು ಲೈಟ್ ಸ್ಪೀಡ್ ಅಲ್ಲಿ ಫೋಕಸ್ಡ್ ಲೇಸರ್ ಬೀಮ್ ಅನ್ನ ಟಾರ್ಗೆಟ್ ಕಡೆಗೆ ಲಾಂಚ್ ಮಾಡ್ತದೆ. ಈ ಕಿರಣವು ಕೆಲವೇ ಕ್ಷಣಗಳಲ್ಲಿ ಎದುರಾಳಿಯ ಕಡೆಯಿಂದ ಬರ್ತಾ ಇರುವ ಕ್ಷಿಪಣಿ, ಡ್ರೋನ್ ಅಥವಾ ಫೈಟರ್ ಜೆಟ್ಗಳನ್ನ ಸಂಪೂರ್ಣವಾಗಿ ಸುಟ್ಟು ಆವಿಯಾಗಿ ಮಾಡ್ತದೆ. ಸೊ ಈ ಸಿಸ್ಟಮ್ ಅನ್ನ ಭೂಪ್ರದೇಶ, ಸಮುದ್ರ ಅಥವಾ ಕಡಿದಾದ ಗುಡ್ಡಗಾಡು ಪ್ರದೇಶಗಳಲ್ಲಿ ಕೂಡ ನಿಯೋಜಿಸಬಹುದು. ಸಾಮಾನ್ಯವಾಗಿ ಸಾಂಪ್ರದಾಯಿಕ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಗಳು ಕೆಲಸ ಮಾಡಲಾಗದ ಕಠಿಣ ಪರಿಸ್ಥಿತಿಗಳಲ್ಲಿಯೂ ದುರ್ಗಾ ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಹಾಗಾದ್ರೆ ದುರ್ಗಾ ಟು ನೋಡಿ ಜಗತ್ತು ಅಚ್ಚರಿ ಪಡುವುದಕ್ಕೆ ಕಾರಣವೇನು? ಸೊ ನೋಡಿ ಗೆಳೆಯರೆ, ದುರ್ಗಾ ಟು ಜಗತ್ತನ್ನು ಬೆರಗುಗೊಳಿಸುವುದಕ್ಕಾಗಿ ಮುಖ್ಯ ಕಾರಣ ಅಂದ್ರೆ ಅದರ ಲೋ ಕಾಸ್ಟ್, ಅಂದ್ರೆ ಕಡಿಮೆ ವೆಚ್ಚ ಮತ್ತು ಸಿಂಪ್ಲಿಸಿಟಿ. ಅಮೆರಿಕ ಮತ್ತು ಬ್ರಿಟನ್ ಅಂತಹ ಮುಂದುವರಿದ ದೇಶಗಳು ಹೆಚ್ಚಿನ ವೆಚ್ಚ ಮತ್ತು ಟೆಕ್ನಿಕಲ್ ಕಾಂಪ್ಲೆಕ್ಸಿಟಿ ಕಾರಣದಿಂದ ಮಾಡಲಾಗದನ್ನ ಭಾರತ ಮಾಡಿ ತೋರಿಸಿದೆ.
ಅಮೆರಿಕ ಅಥವಾ ಬ್ರಿಟಿಷ್ ಲೇಸರ್ ಸಿಸ್ಟಮ್ಗಳು ಪ್ರತಿ ಬಾರಿಯೂ ಫೈರಿಂಗ್ಗೆ ಲಕ್ಷಾಂತರ ಡಾಲರ್ಗಳನ್ನ ಖರ್ಚು ಮಾಡ್ತಾವೆ. ಆದರೆ ಭಾರತದ DURGA two ಕೇವಲ ಮೂರು ಡಾಲರ್ಗಳಷ್ಟು ವಿದ್ಯುತ್ ಶಕ್ತಿಯ ವೆಚ್ಚದಲ್ಲಿ ತನ್ನ ಗುರಿಯನ್ನ ನಾಶಪಡಿಸಬಲ್ಲದು. ಅಂದ್ರೆ ಇದು ಅಗ್ಗವೂ ಹೌದು, ನಿಖರವೂ ಹೌದು ಮತ್ತು ವೇಗವೂ ಕೂಡ ಹೌದು. ಹಾಗೂ ಇತರೆ ದೇಶಗಳ ವೆಚ್ಚದ ಹೋಲಿಕೆ ಮಾಡಿದರೆ ಸೊ ನೋಡಿ ಗೆಳೆಯರೆ, ಇಸ್ರೇಲ್ನ ಐರನ್ ಡೋಮ್ಗೆ ಈ ಸಿಸ್ಟಮ್ನ ಪ್ರತಿ ದಾಳಿಯನ್ನು ತಡೆಯುವುದಕ್ಕಾಗಿ ಸುಮಾರು ನಾಲ್ಕುನೂರರಿಂದ ಆರುನೂರು ಡಾಲರ್ ಅನ್ನ ಖರ್ಚು ಮಾಡ್ತದೆ. ಅಮೆರಿಕಾದ ಲೇಸರ್ ಡಿಫೆನ್ಸ್ ಸಿಸ್ಟಮು ಒಂದು ಶಾಟ್ಗೆ ಸುಮಾರು ಐದು ಲಕ್ಷ ಡಾಲರ್ದವರೆಗೆ ಖರ್ಚು ಮಾಡ್ತದೆ. ಆದರೆ ಕೇವಲ ಕೆಲವೇ ಡಾಲರ್ಗಳಲ್ಲಿ ಭಾರತ ಒಂದು ಕ್ಷಿಪಣಿಯನ್ನು ನಾಶಪಡಿಸುವ ಸಾಮರ್ಥ್ಯ ಪಡೆದಿದೆ. ಇದೇ ಕಾರಣಕ್ಕೆ ಇಸ್ರೇಲ್ ದೇಶವು ಸ್ವತಃ ಭಾರತದ ದುರ್ಗಾ ಟೂನ ಸಾಮರ್ಥ್ಯವನ್ನ ಶ್ಲಾಘಿಸಿದೆ. ಸೊ ಈಗ ಚೀನಾ ಮತ್ತು ಜಾಗತಿಕ ಪ್ರತಿಕ್ರಿಯೆ ಬಗ್ಗೆ ಮಾತಾಡುವುದಾದ್ರೆ, ಸೊ ನೋಡಿ ಗೆಳೆಯರೆ, DURGA two ಕೇವಲ ಇಸ್ರೇಲ್ ಮತ್ತು ಅಮೆರಿಕವನ್ನ ಅಚ್ಚರಿಗೊಳಿಸಿಲ್ಲ, ಬದಲಿಗೆ ಚೀನಾದಂತಹ ದೇಶಗಳು ಈಗ ಭಾರತದ ಈ ತಂತ್ರಜ್ಞಾನದ ಮೇಲೆ ಕಣ್ಣಿಟ್ಟಿವೆ. ಚೀನಾದ ಅತ್ಯಾಧುನಿಕ ವಾಯು ರಕ್ಷಣಾ ವ್ಯವಸ್ಥೆಗಳು ಇವತ್ತಿಗೂ ಭಾರತದ ಬ್ರಹ್ಮೋ ಕ್ಷಿಪಣಿಗಳನ್ನ ಸರಿಯಾಗಿ ಟ್ರ್ಯಾಕ್ ಮಾಡುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದರ ಜೊತೆಗೆ ಭಾರತ ಈಗ ಲೇಸರ್ ರಕ್ಷಣಾ ಆಯುಧಗಳನ್ನು ಕೂಡ ತಯಾರಿಸುವುದಕ್ಕೆ ಶುರು ಮಾಡಿರುವುದು ಈ ಚೀನಾಗೆ ದೊಡ್ಡ ಆತಂಕವನ್ನ ಸೃಷ್ಟಿಸಿದೆ. ಇದರಿಂದಾಗಿ ಭಾರತದ ರಕ್ಷಣಾ ಕವಚ ಈಗ ಅಭೇದ್ಯವಾಗಿದೆ. ಸೊ ಈಗ ಡಿಫೆನ್ಸ್ ನ್ಯೂಸ್ ಮತ್ತು ಜೇನ್ಸ್ ವೀಕ್ಲಿನಂತಹ ಪ್ರಮುಖ ವಿದೇಶಿ ರಕ್ಷಣಾ ನಿಯತಕಾಲಿಕೆಗಳು ಭಾರತ ಲೇಸರ್ ಕ್ಷಿಪಣಿಗಳು ಈಗ ಆಧುನಿಕ ಯುದ್ಧಗಳಿಗೆ ಸಂಪೂರ್ಣವಾಗಿ ಸಿದ್ಧವಾಗಿದೆ ಅನ್ನೋದನ್ನ ಬರಿತಾ ಇವೆ. ಅಂದ್ರೆ ಭಾರತದ ಲೇಸರ್ ಆಯುಧಗಳು ಮುಂಬರುವ ಯುದ್ಧಗಳ ವ್ಯಾಖ್ಯಾನವನ್ನೇ ಬದಲಾಯಿಸಬಲ್ಲವು. ಗೆಳೆಯರೇ, ಇನ್ನೋವೇಷನ್ ಕೇವಲ ಹಣದಿಂದ ಆಗುವುದಿಲ್ಲ, ಅದು ಬಲವಾದ ಸಂಕಲ್ಪದಿಂದ ಸಾಧ್ಯವಾಗ್ತದೆ ಅಂತ ಭಾರತ ಇಡೀ ಜಗತ್ತಿಗೆ ತೋರಿಸಿದೆ. ಪಾಶ್ಚಿಮಾತ್ಯ ದೇಶಗಳು ಇನ್ನು ತಂತ್ರಜ್ಞಾನವನ್ನು ಕೇವಲ ವ್ಯಾಪಾರವೆಂದು ಪರಿಗಣಿಸಿದರೆ, ಭಾರತ ಅದನ್ನು ತನ್ನ ರಾಷ್ಟ್ರೀಯ ಭದ್ರತೆ ಮತ್ತು ಆತ್ಮನಿರ್ಭರತೆಯ ಸಂಕೇತವನ್ನಾಗಿ ಮಾಡಿಕೊಂಡಿದೆ. ಇದೇ ಕಾರಣಕ್ಕೆ ಇವತ್ತಿಗೆ ಇಸ್ರೇಲ್, ಬ್ರಿಟನ್ ಮತ್ತು ಅಮೆರಿಕ ಕೂಡ ಭಾರತ ನಾವು ಮಾಡಲಾಗದನ್ನ ಮಾಡಿ ತೋರಿಸಿದೆ ಅಂತ ಒಪ್ಪಿಕೊಳ್ತಾ ಇವೆ. ಸೊ ಗೆಳೆಯರೆ, ಭಾರತದ ಈ ಅದ್ಭುತ ಸಾಧನೆಯ ಬಗ್ಗೆ ನಿಮ್ಮ ಅನಿಸಿಕೆಗಳೇನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.